ಎಲ್ರಿಗೂ ನಮಸ್ಕಾರ. ಸನಾತನ ಋಷಿ ಪರಂಪರೆಯಲ್ಲಿ ಇವತ್ತು ಕಣ್ವ ಮಹರ್ಷಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಕಶ್ಯಪ ಪ್ರಜಾಪತಿಯ ವಂಶದಲ್ಲಿ ಕಣ್ವ ಮಹರ್ಷಿಗಳು ಒಬ್ಬರು. ಇವರು ಕೂಡ ಬಾಲ್ಯದಿಂದಲೂ ತಪೋನಿರತರಾಗಿದ್ದವರು. ಕಠಿಣ ಬ್ರಹ್ಮಚರ್ಯ ದೀಕ್ಷೆಯನ್ನು ಪಾಲಿಸ್ತಾ ಇದ್ರು. ಇವರು ಏನಂತಂದರೆ ಸಾಮವೇದ ಮಂತ್ರಗಳನ್ನು, ಸುಮಾರು ಸಾಮವೇದ ಮಂತ್ರಗಳನ್ನು ಅವರು ಕೊಡ್ತಕ್ಕಂಥವ್ರು, ದ್ರಷ್ಟಾರರಾಗಿದ್ರು ಅವರು. ಕಾಣ್ವ ಶಾಖೆಯರಾದವರಿಗೆ, ಅಂಥ ವೇದವಿದರಿಗೆ ಇವರು ಮಹಾತ್ಮರೂ ಆಗಿದ್ದರು. ತುಂಬ ಚಿಕ್ಕ ವಯಸ್ಸಿನಲ್ಲೇ ಒಂದು ಸರ್ತಿ ಸಾಮವೇದಕ್ಕೆ ಮೂಲ ಕಾರಣವನ್ನು ಗುರ್ತಿಸ್ಲಿಕ್ಕಾಗದೆ ತಳಮಳಗೊಳ್ಳುತ್ತಿದ್ದ ಆ ಸಮಯದಲ್ಲಿ ಸಮೀಪದಲ್ಲಿ ಒಂದು ಬೆಕ್ಕು ಓಡಾಡ್ತಾ ಇತ್ತು, ಅದು ಸೀನ್ಬಿಡ್ತು. ಆ ಶಬ್ದದ ಅರ್ಥವನ್ನು ಗ್ರಹಿಸ್ಕೊಂಡ್ಬಿಟ್ರು ಕಣ್ವರು. ಸಾಮಮಂತ್ರಕ್ಕೆ ಮೂಲ ಸ್ವರೂಪವನ್ನು ಪ್ರತ್ಯಕ್ಷವಾಗಿ ಕಣ್ ಕಾಣ್ತಾರೆ ಆ ಶಬ್ದದಿಂದ. ಈ ರೀತಿಯಾಗಿ ಅನೇಕ ಸಾಮ ಋಕುಗಳಿಗೆ ಮೂಲವನ್ನು ಕಂಡುಹಿಡಿದು ಮಹರ್ಷಿಗಳ ಮನ್ನಣೆಗೆ ಅರ್ಹರಾದರು ಕಣ್ವರು. ಜಗತ್ತಿನಲ್ಲಿ ಸಾಮವೇದ ಮಂತ್ರಗಳ ದ್ರಷ್ಟಾರರು ಅಂತಲೇ ಅವರು ಹೆಸರು ಮಾಡಿದವರಾಗಿದ್ದಾರೆ. ಈ ಕಣ್ವರು ಮಾಲಿನಿ ನದಿಯ ತೀರದಲ್ಲಿ ಒಂದು ಸುಂದರವಾದ ಆಶ್ರಮವನ್ನು ನಿರ್ಮಿಸಿಕೊಳ್ತಾರೆ. ಹೀಗೆ ಅವರು ಆಶ್ರಮದಲ್ಲಿ ಬಹಳ ಶಿಷ್ಯರನ್ನು ಇಟ್ಕೊಂಡು, ಅಂದರೆ ಮುನಿಜನರ ಸಹವಾಸವನ್ನು ಸೇವಿಸ್ತಾ ಇರ್ತಾರೆ. ಆ ಆಶ್ರಮ ಹೇಗಿತ್ತು ಅಂದರೆ, ಕುಬೇರನ ಚೈತ್ರರಥ ಮತ್ತು ದೇವೇಂದ್ರನ ಪಾಂಡವವನ ಅದಕ್ಕೂ ಮಿಗಿಲಾಗಿದೆಯೇನೋ ಅನ್ನೋ ಹಾಗೆ, ಈ ಭೂಮಿಯಲ್ಲಿ ಆ ರೀತಿಯಾಗಿ ಸೃಷ್ಟಿಸಲ್ಪಟ್ಟಿದೆಯೋ ಅನ್ನೋ ಹಾಗೆ ಬಹಳ ರಮಣೀಯವಾಗಿತ್ತಂತೆ ಆ ಆಶ್ರಮ. ಆ ಆಶ್ರಮಕ್ಕೆ ಬರ್ತಕ್ಕಂಥ ಜನರಿಗೆ ಅಲ್ಲಿರ್ತಕ್ಕಂತಹ ಬಳ್ಳಿ ಲತೆ ಎಲ್ಲ ಹೆಂಗೆ ಕಾಣಿಸ್ತಾ ಇತ್ತು ಅಂದರೆ, ನಸು ಗಾಳಿಯ ಸ್ಪರ್ಶಕ್ಕೆ ಉದುರಿದ ಪುಷ್ಪಗಳು ಅಕ್ಷತೆಗಳ ಥರ ಕಾಣಿಸ್ತಾ ಇತ್ತಂತೆ. ಆ ಪುಷ್ಪಗಳಲ್ಲಿರ್ತಕ್ಕಂಥ ಮಧುವನ್ನು ಹೀರಿದ ಮಧುಕರಗಳ ಝೇಂಕಾರ ನಿನಾದ ಮಂಗಳಾಶೀರ್ವಚನಗಳಂತೆ ನೀಡ್ತಾ ಇರ್ತಕ್ಕಂತಹ ಅಲ್ಲಿದ್ದ ಸ್ತ್ರೀಯರು ಕೂಡ ಹಾಗೆ ಕಾಣಿಸ್ತಾ ಇದ್ರಂತೆ. ಹೊನ್ನೆ, ಸಿಹಿಮಾವು, ಅಶೋಕ, ಕದಳಿ ಮುಂತಾದ ಅಸಂಖ್ಯಾತ ವೃಕ್ಷಗಳಿಂದ ಕೂಡಿರ್ತಂತೆ ಆ ಆಶ್ರಮ. ಭೂಲೋಕದ ಸ್ವರ್ಗ ಕಾಶ್ಮೀರ ಇದ್ದ ಹಾಗೆ ಇತ್ತಂತೆ ಕಣ್ವರ ಆಶ್ರಮ. ಯಾವಾಗಲೂ ವೇ ಮುನಿಜನಗಳು ವೇದ ಪಠಿಸ್ತಾ ಇದ್ರು, ಅದರ ನಿನಾದ ಮುಗಿಲು ಮುಟ್ತಾ ಇತ್ತು. ಯಾವಾಗಲೂ ಯಜ್ಞ ಕಾರ್ಯಗಳು ನಡೀತಾ ಇತ್ತು. ಸಮಿತುಗಳನ್ನು ಸರ್ ಸಮರ್ಪಿಸ್ತಾ ಇದ್ದ ಟೈ ಸಮಯದಲ್ಲಿ ಸ್ವಾಹಾಕಾರಗಳು ಯಾವಾಗಲೂ ಕೇಳಿ ಬರ್ತಾ ಇತ್ತು. ಆಯಾ ಶಾಸ್ತ್ರಗಳಲ್ಲಿ ನಿಷ್ಣಾತರಾಗಿರ್ತಕ್ಕಂತಹ ಋಷಿಗಳು ರಚಿಸಿರ್ತಕ್ಕಂತಹ ಈ ನ್ಯಾಯಶಾಸ್ತ್ರಗಳು ಮುಂತಾದ ವಿಷಯಗಳ ಬಗ್ಗೆ ಪ್ರವಚನಗಳು ಕೂಡ ತುಂಬ ಚೆನ್ನಾಗಿ ನಡೀತಾ ಇತ್ತು. ವಿದ್ವತ್ ಸಂಭಾಷಣೆಗಳು ನಡೀತಾ ಇತ್ತು, ಯಜ್ಞ ಯಾಗಾದಿಗಳು ನಡಿ ನಡೀತಾ ಇತ್ತು. ಹೀಗೆ ಕಣ್ವರ ಆಶ್ರಮ ನರನಾರಾಯಣರ ಆಶ್ರಮ ಇದ್ದ ಹಾಗೆ ಜಗತ್ತಿನಲ್ಲಿ ಬಹಳ ಪವಿತ್ರತೆಯನ್ನು ಹೊಂದಿರತಕ್ಕಂಥ ಆಶ್ರಮವಾಗಿತ್ತು. ಅಲ್ಲಿ ಕೂಡ ಶುಕಪಿಕಗಳು ಕೂಡ ಹಾಡು ಹೇಳ್ತಾ ಇದ್ವಂತೆ, ರಾಗವಾಗಿ ಸಾಮಗಾನವನ್ನು ಹೇಳ್ತಾ ಇದ್ವಂತೆ. ಅದನ್ನು ಆನೆಗಳು, ಸಿಂಹಗಳು ಆ ಕಡೆ ಈ ಕಡೆ ಅಲ್ಲಾಡ್ದೇನೆ ನಿಂತ್ಕೊಂಡು ಕೇಳ್ತಾ ಇದ್ವಂತೆ. ಭೂತ ಬಲಿಗಾಗಿ ಅರ್ಪಿಸಿರ್ತಕ್ಕಂತಹ ಅನ್ನವನ್ನು ಇಲಿಗಳು, ಬೆಕ್ಕುಗಳು ಬಹಳ ಅನ್ಯೋನ್ಯದಿಂದ ಕೂಡಿ ತಿಂತಿದ್ವಂತೆ. ಅಲ್ಲಿ ಇಲಿಯ ಬೆಕ್ಕು ವೈರತ್ವ ಇಲ್ವೇ ಇಲ್ಲ, ಎಲ್ಲವೂ ಕೂಡ ಒಟ್ಟಿಗೆ ಬಾಳ್ತಾ ಇದ್ವಂತೆ ಅವರ ಆಶ್ರಮದಲ್ಲಿ. ಎಲ್ಲರೂ ಕೂಡ ಜನರ ಜನರೆಲ್ಲರೂ ಅವರನ್ನು ಧರ್ಮಸ್ವರೂಪರು ಅಂತ ಹೇಳಿ ಕೊಂಡಾಡ್ತಿದ್ರಂತೆ ಕಣ್ವರನ್ನು. ಹಾಗೆ ಅವರ ದರ್ಶನ ಮಾಡ್ಕೊಂಡು ಹೋಗಬೇಕು ಅಂತ ಬಂದು ಬಂದು ನೋಡ್ಕೊಂಡು ಹೋಗ್ತಾ ಇದ್ರಂತೆ. ಈ ರೀತಿಯಾಗಿ ಸಮಯ ಕಳೀತಾ ಇತ್ತು. ಒಂದು ದಿವಸ ಹೀಗೆ ಎಂದಿನಂತೆ ಮುಂಜಾನೆ ಸಮಯದಲ್ಲಿ ಸ್ನಾನ ಮಾಡಲಿಕ್ಕೆ ಮಾಲಿನಿ ನದಿ ಹತ್ರ ಹೊರಡ್ತಾರೆ. ಕಣ್ವರಿಗೆ ಮಾರ್ಗ ಮಧ್ಯದಲ್ಲಿ ಒಂದು ಶಿಶುವಿನ ರೋದನೆ ಕೇಳಿ ಬಂತು. ಆ ಧ್ವನಿಯನ್ನು ಅನುಸರಿಸಿ ಹುಡುಕ್ತಾ ಹೋದಾಗ ಸುತ್ತಲೂ ಕಣ್ಣಾಯಿಸಿ ನೋಡಿದಾಗ ಒಂದು ಕಡೆ ತಾವರೆ ಎಲೆಗಳ ಮೆತ್ತೆಯ ಮೇಲೆ ಕೈಕಾಲುಗಳನ್ನು ಆಡಿಸ್ತಾ ಅಳ್ತಾ ಇರ್ತಕ್ಕಂಥ ಒಂದು ಹೆಣ್ಣು ಮಗುವನ್ನು ನೋಡ್ತಾರೆ. ಆಗ ಆ ಮಹಾತ್ಮನ ಹೃದಯ ಬಹಳ ಕರುಣೆಯಿಂದ ಕರಗುತ್ತೆ, ಮಗುವಿನ ಮೇಲೆ ಅನುಕಂಪ ಉಂಟಾಗುತ್ತೆ. ಯೋಗ ದೃಷ್ಟಿಯಿಂದ ಆ ಮಗುವಿನ ಜನ್ಮ ವೃತ್ತಾಂತ ಏನು ಅಂತ ಅರ್ಥ ಮಾಡ್ಕೊಳ್ತಾರೆ. ಅದೇ ಕ್ಷಣದಲ್ಲಿ ಆಕಾಶವಾಣಿ ಹೇಳುತ್ತೆ, ಮುನೀಂದ್ರ, ಈ ಶಿಶುವು ಮೇನಕೆ ಹಾಗೂ ವಿಶ್ವಾಮಿತ್ರರಿಗೆ ಜನಿಸಿದ ಮಗು. ನೀನು ಈ ಮಗುವನ್ನು ನಿರ್ಭಯದಿಂದ ಸಾಕಿ ಪೋಷಣೆ ಮಾಡು. ಇಂದಿನಿಂದ ಈ ಮಗುವಿಗೆ ನೀನೇ ತಂದೆ. ಇವಳಿಗೆ ಜನಿಸ್ತಕ್ಕಂತಹ ಮಗ ಚಕ್ರವರ್ತಿಯಾಗ್ತಾನೆ. ಶಾಕುಂತ ಪಕ್ಷಿಯು ಇದನ್ನು ರಕ್ಷಿಸಿದ್ದ ಕಾರಣ ಈ ಮಗುಗೆ ಶಾಕುಂತಲೆ ಅಂತಲೇ ಹೆಸರಾಗುತ್ತೆ. ಹಾಗೆ ಅವಳು ಪ್ರಸಿದ್ಧಳಾಗ್ತಾಳೆ ಅಂತ ಆಕಾಶವಾಣಿ ಹೇಳುತ್ತೆ. ಇದನ್ನು ಕೇಳಿದ ತಕ್ಷಣ ಕಣ್ವ ಮುನಿ ಮಹರ್ಷಿಗಳಿಗೆ ತುಂಬ ಸಂತೋಷ ಆಗುತ್ತೆ. ಆ ಮಗುನ ಎತ್ಕೊಂಡು ತನ್ನ ಮಗಳು ಅನ್ನೋ ಹಾಗೆ ಅದನ್ನು ಒಪ್ಕೊಂಡು ಏನು ವರ್ಣಿಸ್ಬೇಕು ವಿಧಿಯ ಆಟವನ್ನು. ಈ ಆ ಜನ್ಮ ಬ್ರಹ್ಮಚಾರಿ ನಾನು, ಭೋಗರಹಿತನೂ ಆಗಿರ್ತಕ್ಕಂಥವನು, ಈ ಪುಟ್ಟ ಮಗುವನ್ನು ತನ್ನ ಎದೆಗೆ ಅವಚ್ಕೊಂಡು ಮುದ್ದು ಮಾಡ್ತಾನೆ. ನೋಡಿ ಹೇಗೆ ಮನುಷ್ಯ ಎಂಥದೇ ಸ್ಥಿತಿಯಲ್ಲಾಗಿದ್ರು ಮಕ್ಕಳನ್ನು ನೋಡಿದ ತಕ್ಷಣ ಅವರಲ್ಲಿ ಒಂದು ವಾತ್ಸಲ್ಯ ಹೇಗೆ ಉಕ್ಕಿ ಹರ ಹರಿಯತ್ತೆ ಅನ್ನೋದಕ್ಕೆ ಇದೇ ಅವನಿಗೆ ಇದೇ ಒಂದು ಸಾಕ್ಷಿ ಅಂತ ಹೇಳ್ಬಹುದು. ಹಾಗೆ ಅವನು ಕರ್ಣ ಕಣ್ವ ಮಹರ್ಷಿ ತನ್ನ ಪರ್ಣಕುಟೀರದಲ್ಲಿ ಚಿಗುರೆಲೆಗಳು ದರ್ಭೆಯಿಂದ ರೂಪಿಸಿರ್ತಕ್ಕಂಥ ಹಾಸಿಗೆ ಮೇಲೆ ಮಲಗಿಸ್ತಾರೆ. ಆ ಶಿಶು ಮೇಲೆ ತುಂಬ ಪ್ರೀತಿ ಉಂಟಾಗುತ್ತೆ. ಈ ಭೋಗಭಾಗ್ಯಗಳಲ್ಲೇ ಆಸಕ್ತಿ ಇಲ್ಲದವರಿಗೆ ಆ ಮಗು ಮೇಲೆ ತುಂಬ ಮೋಹ ಉಂಟಾಗುತ್ತೆ. ತಂದೆ ತಾಯಿ ಹೇಗೆ ಪ್ರೀತಿಸ್ತಾರೋ ಹಾಗೆ ಆ ಮಗುನ ದೊಡ್ಡದು ಮಾಡ್ತಾನೆ, ಸಾಕ್ತಾನೆ.
ಶಕುಂತಲೆಯನ್ನು ಕೂಡ ಕಣ್ವ ಮಹರ್ಷಿಗಳನ್ನ ತಂದೆ ಅಂತಲೇ ಅವಳು ಭಾವಿಸ್ತಾಳೆ. ಅವರ ಬಳೀಲಿ ಎಲ್ಲ ವಿದ್ಯೆಗಳನ್ನು ವಿವೇಕ ಕಲಿತಾಳೆ, ವಿವೇಕ ಗುಣಗಳನ್ನು ವಿವೇಕಗಳನ್ನು ಕಲಿತಾಳೆ. ತಂದೆಯ ಒಂದು ಪ್ರೀತಿ ವಾತ್ಸಲ್ಯದಲ್ಲಿ ಬೆಳೆದವಳು ಈ ಭೂಮಿಯಲ್ಲಿ ಅವತರಿಸತಕ್ಕಂತಹ ದೇವಕನ್ಯೇನೋ ಅನ್ನೋ ಹಾಗೆ ಅವಳು ದಿನೇ ದಿನೇ ತುಂಬ ಚೆನ್ನಾಗಿ ಆಗ್ತಾಳೆ. ಮೇನಕೆ ಮಗಳು ಅಂದ ಮೇಲೆ ಹೆಂಗಿರ್ಬೇಕು ಹೇಳಿ. ಸರಿ, ಕಾಲಪ್ರವಾಹಕ್ಕೆ ಅಡ್ಡಿ ಉಂಟೇ? ದೊಡ್ಡೋಳಾದ್ಲು ಆ ಶಾಕುಂತಲೆ, ದೊಡ್ಡೋರಾಗ್ತಾ ಆಗ್ತಾಳೆ. ಸರಿ, ಹಾಗಿದ್ದಾಗ ಒಂದು ಸಾರ್ತಿ ಪೂಜಾ ಕೈಂಕರ್ಯಗಳಿಗೆ ಬೇಕಾಗಿರ್ತಕ್ಕಂತಹ ಪತ್ರ ಪುಷ್ಪ ಫಲಗಳನ್ನು ತರಬೇಕು ಅಂತ ಹೋಗ್ತಾಳೆ. ಒಂದು ಸರ್ತಿ ಕಣ್ವರು ತಮ್ಮ ಆಶ್ರಮದಲ್ಲಿ ಇರಲಿಲ್ಲ ಅಂತ ಸಮಯದಲ್ಲಿ ಏನಾಗುತ್ತೆ, ಇವಳು ಹೋಗಿರ್ತಾಳಲ್ವ ಪತ್ರ ಪುಷ್ಪಗಳನ್ನ ತರಲಿಕ್ಕೆ. ದುಷ್ಯಂತ ಮಹಾರಾಜ ಬೇಟೆಗೆ ಅಂತ ಕಾಡಿಗೆ ಬಂದಿರ್ತಾನೆ. ಬೇಟೆ ಆಡ್ತಿದ್ದ ರಾಜನಿಗೆ ಬಹಳ ಬಾಯಾರಿಕೆ ಆಗುತ್ತೆ. ಹತ್ತಿರದಲ್ಲಿರ್ತಕ್ಕಂತಹ ಕಣ್ವರ ಆಶ್ರಮಕ್ಕೆ ಬಂದು ಮುನಿಯ ದರ್ಶನ ಮಾಡಬೇಕು ಅನ್ನೋ ಒಂದು ಒಂದು ಅಭಿಲಾಷೆಯಿಂದ ಮೆತ್ತಗೆ ಬರ್ತಾನೆ. ಬಂದ ಕ್ಷಣವೇ ಶಕುಂತಲೆ ಅಲ್ಲಿಗೆ ಕಾಣಿಸ್ತಾಳೋಡು. ಅವಳ ಆ ಸೌಂದರ್ಯವನ್ನು ನೋಡಿ ರಾಜಂಗೆ ಆಶ್ಚರ್ಯ ಆಗ್ಬಿಡುತ್ತೆ. ಇವಳು ಖಂಡಿತ ಋಷಿ ಕನ್ಯೆ ಅಲ್ಲ, ಇವಳು ಇವಳು ಯಾವುದೋ ಕ್ಷತ್ರಿಯ ಕನ್ಯೆ ಇರಬೇಕು ಅಂತ ಅವನಿಗೆ ಆ ರಾಜನಿಗೆ ಭಾವನೆ ಉಂಟಾಗುತ್ತೆ. ಮೆತ್ತಿಗೆ ಅವಳನ್ನು ಹೋ ಹತ್ರ ಹೋಗಿ ಮೃದುವಾದ ಮಧುರವಾದ ಮಾತುಗಳನ್ನ ಆಡಿ ಅವಳ ವೃತ್ತಾಂತವನ್ನೆಲ್ಲ ಕೇಳ್ಕೋತಾನೆ. ನಂತರ ಅವಳ ಕೈ ಹಿಡಿದಬೇಕು ಅಂತ ಬಹಳ ಆಸೆ ಪಡ್ತಾನೆ, ಅವಳನ್ನೇ ಮದುವೆ ಮಾಡ್ಕೋಬೇಕು ಅಂತ. ಶಕುಂತಲೆ ಮನಸ್ಸಿನಲ್ಲಿ ದುಷ್ಯಂತನ ಮೇಲೆ ಪ್ರೀತಿ ಹೊಮ್ಮಿ ಹರಿಯತ್ತೆ. ರಾಜ ಗಾಂಧರ್ವ ವಿಧಿಯ ನಿಯಮದಂತೆ ಅವಳನ್ನ ಮದುವೆ ಮಾಡ್ಕೊಳ್ಳೋಕ್ಕೆ ಸಿದ್ಧನಾಗ್ತಾನೆ. ಯಾಕೆಂದರೆ ಅವ್ರ ಅಪ್ಪ ಇರಲ್ವಲ್ಲ ಆಗ ಅಲ್ಲಿ. ಹಾಗಾಗಿ ಈಗಿಂದೀಗಲೇ ನನಗೆ ಪತ್ನಿಯಾಗುವಂತೆ ಶಕುಂತಲೆಯನ್ನು ಆಗ್ರಹಪಡಿಸ್ತಾನೆ. ಶಕುಂತಲೆ, ನಿನ್ನ ಮಾತನ್ನು ನಾನು ಅಂಗೀಕರಿಸುತ್ತೇನೆ, ಆದರೆ ನನಗೆ ಜನಿಸುವ ಪುತ್ರನೇ ಚಕ್ರವರ್ತಿಯಾಗಬೇಕೆಂಬ ಕೋರಿಕೆಯನ್ನು ವ್ಯಕ್ತಪಡಿಸ್ತಾಳೆ. ಅವಳ ನಿಬಂಧನೆ ರಾಜನಿಗೂ ಒಪ್ಪಿಗೆ ಆಗುತ್ತೆ. ಆ ಕ್ಷಣವೇ ಅವರಿಬ್ಬರು ಮದುವೆ ಮಾಡ್ಕೊಂಡ್ಬಿಡ್ತಾರೆ. ಬಹಳ ದಿನ ತುಂಬ ಚೆನ್ನಾಗಿ ಸುಖೋಪಭೋಗಗಳಲ್ಲಿ ತೇಲಾಡ್ತಾರೆ. ಶಕುಂತಲೆ ದುಷ್ಯಂತನ ಪ್ರೀತಿಯ ಫಲವಾಗಿ ಗರ್ಭವತಿಯೂ ಆಗಿಬಿಡ್ತಾಳೆ. ದುಷ್ಯಂತ ಅವಳನ್ನು ಸಂತೋಷಪಡಿಸ್ತಾ ರಾಜಕಾರ್ಯಗಳ ನಿಮಿತ್ತವಾಗಿ ಮತ್ತೆ ತನ್ನ ರಾಜಧಾನಿಗೆ ಹೋಗಲೇಬೇಕು. ಅತ್ಯಂತ ಶೀಘ್ರದಲ್ಲಿಯೇ ತನ್ನ ಪ್ರಧಾನ ವರ್ಗದವರನ್ನು ಕಣ್ವ ಮುನಿಯ ಬಳಿಗೆ ಕಳಿಸಿ ಅವರ ಅನುಮತಿಯನ್ನು ಪಡೆದುಕೊಂಡು ನಿನ್ನನ್ನು ನಾನು ಗೌರವಾದರಗಳಿಂದ ಕರೆಸ್ಕೊಳ್ತೀನಿ ಅಂತ ಹೇಳಿ, ನೀನೇ ನನ್ನ ಪಟ್ಟದ ರಾಣಿ ಅಂತಲೂ ಹೇಳಿ ತನ್ನ ನಗರಕ್ಕೆ ವಾಪಸ್ಸು ಹೊರಟು ಬಿಡ್ತಾನೆ. ಶಕುಂತಲೆ ಒಂಟಿ ಆಗ್ತಾಳೆ. ತಂದೆಯ ಭಯನೂ ಇರುತ್ತೆ, ಯಾಕಂದರೆ ಇಷ್ಟೆಲ್ಲ ಮಾಡ್ಕೊಂಬಿಟ್ಟಿದ್ದಾಳಲ್ಲ, ಅಪ್ಪಂಗೆ ಹೆಂಗೆ ಹೇಳೋದು? ಕಣ್ವರು ಬರ್ತಾರೆ, ಹೋಗಿರ್ತಾರಲ್ಲ ಹೊರಗಡೆ ಕಾರ್ಯನಿಮಿತ್ತ, ಅವ್ರು ಬರ್ತಾರೆ. ಸರಿ, ತನ್ನನ್ನು ಸ್ವಾಗತಿಸ್ಲಿಕ್ಕೆ ಅಂತ ಬಂದ ಮಗಳನ್ನು ಪ್ರೀತಿ ವಾತ್ಸಲ್ಯದಿಂದ ನೋಡ್ತಾರೆ. ಅವಳು ತಂದೆಯ ಪಾದಗಳಿಗೆ ಎರಗಿ ನಿಂತ್ಕೊಳ್ತಾಳೆ.
ಒಂದೇ ದೃಷ್ಟಿ, ತದೇಕ ದೃಷ್ಟಿಯಲ್ಲಿ ನೋಡ್ತಾರೆ ಮಗಳನ್ನು. ಅವ್ರಿಗೆ ಅವಳು ಏನೋ ವ್ಯತ್ಯಾಸ ಆಗಿದೆ ಮಗಳಲ್ಲಿ ಅಂತ ಕಾಣಿಸುತ್ತೆ. ದಿವ್ಯ ದೃಷ್ಟಿಯಿಂದ ನೋಡಿದಾಗ ಎಲ್ಲ ಘಟನೆ ಎಲ್ಲವೂ ತಿಳಿಯುತ್ತೆ. ಓಹೋ, ಈ ಎಲ್ಲ ನಾಟಕವೂ ವಿಧಿವಿಲಾಸವೇ ಅಷ್ಟೆ, ಇನ್ನೇನು ಅಂತ ಯೋಚನೆ ಮಾಡಿ ಮುನೀಂದ್ರ ಮಗಳನ್ನು ನೋಡಿ ಹೇಳ್ತಾನೆ, ಅಮ್ಮ, ನಿನ್ನ ಧರ್ಮನಿರತೆಗೆ ನಾನು ಮೆಚ್ಚಿದೆನಮ್ಮ, ನಿನಗೆ ಯಾವ ವರವು ಬೇಕೋ ಹೇಳಮ್ಮ, ನೀಡುತ್ತೀನಿ ಅಂತ ಹೇಳಿದಾಗ ಶಕುಂತಲೆ ಹೇಳ್ತಾಳೆ, ತಂದೆ, ನಿನ್ನ ದಯೆಯೊಂದಿದ್ದರೆ ಸಾಕು ನನಗೆ, ನನ್ನ ನಡತೆಯು ಯಾವತ್ತೂ ಧರ್ಮದಲ್ಲೇ ಇರುವಂತೆ ಅನುಗ್ರಹಿಸು ತಂದೆ ಅಂತ ಕೇಳ್ತಾಳೆ. ಮತ್ತು ನನ್ನ ಮಗ ದೀರ್ಘಾಯುಷ್ಮಂತನಾಗಬೇಕು, ಆರೋಗ್ಯ ಐಶ್ವರ್ಯಗಳಿಂದ ಕೂಡಿರತಕ್ಕಂಥವನು, ಬಲದಿಂದ ಕೂಡಿರತಕ್ಕಂಥವನು ಆಗಿರಬೇಕು, ವಂಶೋದ್ಧಾರಕನಾಗಿ ಬಾಳುವಂತೆಯೂ ಆಗಿರಬೇಕು, ಆ ರೀತಿ ನನಗೆ ನೀನು ವರ ಕೊಡು ಅಂತ ಕೇಳ್ತಾಳೆ. ಕಣ್ವರು ತಥಾಸ್ತು ಅಂತ ಹೇಳಿ ಗರ್ಭವತಿಯಾಗಿರ್ತಕ್ಕಂಥ ಮಗಳಿಗೆ ಕಾಲಕ್ಕೆ ಅನುಗುಣವಾಗಿ ಸರಿಯಾಗಿ ಗರ್ಭ ಸಂಸ್ಕಾರಗಳನ್ನು ಮಾಡ್ತಾ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ತಾರೆ. ಮೂರು ವರ್ಷಗಳ ನಂತರ ಶಕುಂತಲೆ ಒಂದು ಮಗನನ್ನು ಪಡಿತಾಳೆ. ಈಗಿನ ಕಾಲದ ಥರ ಕೇಳಲೇ ಪ್ರ ಪ್ರಶ್ನೆ ಒಂಬತ್ತು ತಿಂಗಳಿಲ್ಲ ಅಲ್ಲಿ, ಮೂರು ವರ್ಷಗಳಾದಮೇಲೆ, ಯಾಕೆಂದರೆ ಶುಕ ಮಹರ್ಷಿಗಳು ಹನ್ನೆರಡು ವರ್ಷ ಇದ್ರು ಅಂತ ಹೇಳ್ತಾರೆ ಆ ಥರ. ಆನಂತರ ಒಂದು ಮಗನನ್ನು ಪಡಿತಾಳೆ ಶಕುಂತಲೆ. ಕಣ್ವ ಮಹರ್ಷಿ ಆ ಮಗುಗೆ ಭರತ ಅನ್ನೋ ಒಂದು ಹೆಸರಿಟ್ಬಿಟ್ಟು ಅವನಿಗೆ ಜಾತ ಕರ್ಮಗಳನ್ನೆಲ್ಲ ಮಾಡಿ ಆ ಮಗು ಮಗನನ್ನು ಚೆನ್ನ ಮೊಮ್ಮಗುವನ್ನು ಚೆನ್ನಾಗಿ ಸಾಕ್ತಾನೆ. ಆ ಮಗುನೋ ಶುಕ್ಲ ಪಕ್ಷದ ಚಂದ್ರನಂತೆ ಬೆಳೀತಾ ಇರ್ತಾನೆ. ಅವನಲ್ಲಿ ಚಕ್ರವರ್ತಿಯ ಲಕ್ಷಣಗಳೆಲ್ಲ ಎದ್ದು ಕಾಣಿಸ್ತಿರುತ್ತವೆ. ರೂಪ ಸಂಪನ್ನನಾಗಿ, ನವಮೋಹನಾಕಾರವಾಗಿ, ಅತ್ಯಂತ ಬಲಾಢ್ಯನಾಗಿ, ದೀರ್ಘ ಬಾಹುಗಳನ್ನು ಪಡೆದು ಮನ್ಮಥನೇನೋ ಅನ್ನೋ ಹಾಗೆ ತೇಜೋವಂತನಾಗಿ ಬೆಳೀತಾ ಇರ್ತಾನೆ ಆ ಭರತ. ಭರತ ಅರಣ್ಯದಲ್ಲಿರ್ತಕ್ಕಂತಹ ಕ್ರೂರ ಮೃಗಗಳನ್ನು ತನ್ನ ಬಲದಿಂದನೇ ಸಾಯಿಸ್ಬಿಡ್ತಿರ್ತಾನೆ. ಹಿಂಗೆ ಹಿಂಸೆ ಅಂದರೆ ಸಾಯ ಆಟ ಅದನ್ನು ನಾಶ ಮಾಡಿಬಿಡ್ತಾನೆ. ಸಿಂಹಗಳ ಜೊತೆಯಲ್ಲಿ ಆಟ ಆಡ್ತಿರ್ತಾನೆ. ಇದನ್ನು ನೋಡ್ತಿರ್ತಕ್ಕಂತಹ ಋಷಿಮುನಿಗಳಿಗೆ ಅವನನ್ನು ಸರ್ವದಮನ ಅಂತಲೂ ಕರೆದ್ಬಿಡ್ತಾರೆ. ಯಾಕೆಂದರೆ ಎಲ್ಲನೂ ದಮನ ಮಾಡ್ತಾನಲ್ಲ, ಹಂಗಾಗಿ ಸಿಂಹದ ಜೊತೆನೇ ಆಟ ಆಡ್ತಾನೆ ಅಂದರೆ ಅವನೆಷ್ಟು ಶಕ್ತಿಶಾಲಿಯಾಗಿದ್ದ ಆಗಿದ್ದ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗುತ್ತೆ. ಕಣ್ವರಿಗೆ ಆ ಮೊಮ್ಮಗನ ತೇಜೋರೂಪ, ವಿಕ್ರಮ ಇಂಥ ಮುಂತಾದ ಗುಣಗಳನ್ನು ನೋಡಿ ಬಹಳ ಖುಷಿಯಾಗುತ್ತೆ. ಈ ಬಾಲಕನೇ ಅಖಿಲ ಭುವನ ಯೌವ ರಾಜ್ಯ ಪಟ್ಟಾಭಿಷೇಕಕ್ಕೆ ಸಮರ್ಥನಾಗಿರ್ತಕ್ಕಂಥವನು ಅಂತ ಭಾವಿಸಿ ಇದಕ್ಕೆ ಸರಿಯಾದ ಸಮಯ ಸಂಪನ್ನವಾಗಿದೆ ಅಂತ ತಿಳಿದುಕೊಂಡು ತಮ್ಮ ಮಗಳನ್ನು ನೋಡಿ, ಮಗಳೇ, ಯಾವ ಸ್ತ್ರೀಯರೇ ಆಗಲಿ ಬಹಳ ಕಾಲ ಹುಟ್ಟಿದ ಮನೆಯಲ್ಲಿರ್ತಕ್ಕಂಥದ್ದು ಸಲ್ಲದು. ತಾಯಿ ಸತಿಗೆ ಪತಿಯ ಸನಿಹದಲ್ಲಿರ್ತಕ್ಕಂಥದ್ದು ಧರ್ಮವಾಗಿದೆ. ಎಂದಿಗಾದರೂ ಸತಿಗೆ ಪತಿಯೊಬ್ಬನೇ ಗತಿ. ಆದ್ದರಿಂದ ನಿನ್ನನ್ನು ಈಗಲೇ ನಾನು ದುಷ್ಯಂತನ ಬಳಿಗೆ ಕಳಿಸ್ಕೊಟ್ಬಿಡ್ತೀನಿ, ನಿನ್ನ ಅಭಿಪ್ರಾಯವನ್ನು ತಿಳಿಸು ಅಂತ ಹೇಳಿದಾಗ ಶಕುಂತಲೆಗೆ ತುಂಬ ಸಂತೋಷ ಆಗುತ್ತೆ. ಕಣ್ವರು ತಕ್ಷಣವೇ ಪ್ರಿಯಂವದೆ ಮೊದಲಾಗಿರ್ತಕ್ಕಂತಹ ಸಖಿಯರನ್ನು ಬರಮಾಡಿ ಸಮಾಚಾರವನ್ನು ತಿಳಿಸ್ಕೊಡ್ತಾರೆ.
ಷಡ್ರಸೋಪೇತವಾಗಿರ್ತಕ್ಕಂಥ ಔತಣವನ್ನು ತಯಾರು ಮಾಡಿಸ್ತಾನೆ. ಮಗಳನ್ನು ಮೊಮ್ಮಗನನ್ನು ಅಲಂಕರಿಸಲಿಕ್ಕೆ ಆದೇಶಿಸ್ತಾನೆ. ಪ್ರಯಾಣ ಏರ್ಪಾಟು ಮಾಡಿ ಸಾಲಂಕೃತವಾಗಿರ್ತಕ್ಕಂತಹ ಮಗಳನ್ನು, ಭೂಷಣ ಭೂಷಿತ ಮೊಮ್ಮಗನನ್ನು ಇಬ್ಬರನ್ನು ಆಶೀರ್ವದಿಸಿ ಪ್ರಿಯಂವದೆ ಮೊದಲಾದ ಶಿಷ್ಯ ಚೂಡಾಮಣಿಗಳನ್ನು ಜೊತೆ ಮಾಡಿ ದುಷ್ಯಂತನ ಬಳಿಗೆ ಕಳಿಸ್ಕೊಡ್ತಾರೆ. ಮಗಳನ್ನು ಬೀಳ್ಕೊಡ್ಬೇಕಾದ್ರೆ ತುಂಬ ಅಳು ಬರುತ್ತೆ. ಎಷ್ಟು ಪ್ರೀತಿಯಿಂದ ಸಾಕಿರ್ತಾರೆ, ಮಗಳು ಬಾಳು ಬಂಗಾರವಾಗಲಿ ಅಂತ ಆಶಿಸಿದ ಮುನಿ ಸಂಭಾಳಿಸ್ಕೊಂಡು ಮಗಳನ್ನು ಬೀಳ್ಕೊಡ್ತಾರೆ. ಈ ಕಡೆ ದುಷ್ಯಂತ ಶಕುಂತಲೆ ನಿರಾಕರಿಸ್ಬಿಡ್ತಾನೆ. ನೀನು ನನ್ನ ಪತ್ನಿನೇ ಅಲ್ಲ, ನೀನು ಯಾವಳೋ ಅಪರಿಚಿತೆ ಅದು ದೂಷಿಸ್ಬಿಡ್ತಾರೆ. ಶಕುಂತಲೆ ಈ ಕಡೆ ಅಪ್ಪನ ಮನೆಯಿಂದ ಕಳಿಸ್ಕೊಟ್ಟಿದ್ದಾರೆ, ಈ ಕಡೆ ಇವನು ಬೇರೆ ನಾನು ಬೇಡ ಅಂತ ತಿರಸ್ಕರಿಸ್ತಾ ಇದ್ದಾನೆ. ತುಂಬ ಅವಳಿಗೆ ಅರ್ಥ ಬೇಜ ಇದಾಗ್ಬಿಡತ್ತೆ, ಅವಳಿಗೆ ಗತ್ಯಂತರವೇ ಇಲ್ದಂಗೆ ಆಗ್ಬಿಡತ್ತೆ. ಕಣ್ಣೀರಿನ ಕೋಡಿ ಹರಿಯತ್ತೆ, ಏನೂ ತೋಚದೆ ಮೌನವಾಗಿ ನಿಂತ್ಕೋತಾಳೆ. ದುರ್ಭರವಾಗಿರ್ತಕ್ಕಂಥ ಕ್ಷಣದಲ್ಲಿ ಆಕಾಶವಾಣಿ ದುಷ್ಯಂತನಿಗೆ ನಡೆದಿದ್ದ ಸಂಗತಿಯನ್ನು ಜ್ಞಾಪಿಸುತ್ತೆ. ನಿನ್ನ ಧರ್ಮಪತ್ನಿಯಾದ ಈ ಶಕುಂತಲೆಯನ್ನು ಸ್ವೀಕರಿಸುವಂತ ಆ ಆಕಾಶವಾಣಿ ಹೇಳುತ್ತೆ. ಆಗ ದುಷ್ಯಂತ ಶಕುಂತಲೆ ಶಕುಂತಲೆಯನ್ನು ಕೈ ಹಿಡಿದುಕೊಂಡು ತನ್ನ ಪಟ್ಟ ಮಹಿಷ ಮಹಿಷಿಯ ಸ್ಥಾನವನ್ನು ಕೊಟ್ಟು ಅವಳನ್ನು ಗೌರವಿಸ್ತಾನೆ. ಆಮೇಲೆ ಭರತನಿಗೆ ಯುವರಾಜ್ಯ ಪಟ್ಟಾಭಿಷೇಕವನ್ನು ಮಾಡ್ತಾನೆ. ಕಣ್ವರಿಗೆ ತುಂಬ ಸಂತೋಷ ಆಗುತ್ತೆ. ಆಗ ಕಣ್ವರು ಮಮಕಾರ ಬಂಧನಗಳಿಂದ ಮುಕ್ತರಾಗಿ ಯೋಗನಿಷ್ಠರಾಗಿ ದಿವ್ಯ ತಪಸ್ವಿಗಳಾಗ್ತಾರೆ. ಮಹಾನ್ ಧರ್ಮೋಪದೇಶಕರು ಅಂತಕ್ಕಂಥ ಹೆಗ್ಗಳಿಕೆಗೆ ಪಾತ್ರರಾಗಿರ್ತಕ್ಕಂತಹ ಕಣ್ವರನ್ನು ಧರ್ಮ ಪ್ರವರ್ತಕರಲ್ಲಿ ಒಬ್ಬರು ಅಂತ ಆಪಸ್ತಂಭಾದಿಗಳು ಕೊಂಡಾಡ್ತಾರೆ. ಆಹ್ನಿಕ ಶ್ರಾದ್ದ ಧರ್ಮ ಸಂದರ್ಭಗಳಲ್ಲಿ ಸ್ಮೃತಿ ಚಂದ್ರಿಕೆಯಲ್ಲಿ ಕಾಣ್ವ ಧರ್ಮಶಾಸ್ತ್ರದ ಕೆಲವು ಉದಾಹರಣೆಗಳು ಕೂಡ ಕಂಡುಬರುತ್ತೆ. ಈ ರೀತಿಯಾಗಿ ಗೌತಮ ಯಾಜ್ಞವಲ್ಕ್ಯ ಸ್ಮೃತಿಗಳ ಭಾಷ್ಯಕಾರರೂ ಸಹ ಕಣ್ವರ ಆ ಧರ್ಮಶಾಸ್ತ್ರಗಳಿಂದ ಕೆಲವು ವಾಕ್ಯಗಳನ್ನು ಉದಾಹರಿಸಿದ್ದಾರೆ ಅಂತ ನಮಗೆ ಕಂಡುಬರುತ್ತೆ. ಮಹಾ ತಪಸ್ವಿಯು, ಬ್ರಹ್ಮನಿಷ್ಠರು, ಧರ್ಮ ಪ್ರವರ್ತಕರೂ ಆಗಿರ್ತಕ್ಕಂತಹ ಕಣ್ವ ಮಹರ್ಷಿಗಳು ಪ್ರಾತಸ್ಮರಣೀಯರು. ಧನ್ಯವಾದಗಳು.